Friends, welcome back to Manish YouTube channel. ನಾವು ಓದ್ ವಿಡಿಯೋದಲ್ಲಿ ಕಡಲೆಕಾಯಿ ಬೇಯಿಸಿದ, ಈ ವಿಡಿಯೋದಲ್ಲಿ ಕಾಚಕ್ಕಿ ಬೇಯಿಸ್ತಾ ಇದೀವಿ.
ಕಾಚಕ್ಕಿ ಮತ್ತೆ ಜೋಳ ಬೇಯಿಸ್ತಾ ಇದೀವಿ.
ಇದು ಒಣಗಾದ್ಮೇಲೆ ರಾಗಿ ಆಗುತ್ತೆ, ಹಸಿಲಿದ್ದಾಗ ಕಾಚಕ್ಕಿ ಅಂತ ಅಂತೀವಿ. ಬೇಯಿಸೋಣ ಬನ್ನಿ. ಅದು ಇನ್ನು ಎಳೆ ಜೋಳ, ಇದು ಬೆಂಕಿ ಹಚ್ತೀವಿ ಈಗ.
ಇವಾಗ ನಾವು ಹಸ್ತಾ ಇದೀವಿ. ಸ್ವಲ್ಪ ಸ್ವಲ್ಪನೇ ಎತ್ಕೋತೈತೆ ಬೆಂಕಿ, ಚೂರ್ ಚೂರು ಎತ್ಕೋತೈತೆ.
ಫ್ರೆಂಡ್ಸ್, ಈಗ ಸುಡ್ತಾ ಇದೀವಿ.
ಜೋಳನೂ ಅಷ್ಟು ಸುಡ್ತಾ ಇದೀವಿ ಫ್ರೆಂಡ್ಸ್.
ಇದನ್ನ ಸುಟ್ಟಾದ್ಮೇಲೆ ಕೈಲಿ ಹಿಂಗ್ ಈ ತರ ಅಂದ್ಬಿಟ್ಟು ಆಮೇಲೆ ಸಕ್ಕರೆ ಹಾಕೊಂಡು ಇದ್ರ ಜೊತೆ ತಿನ್ನೋದು.
ಫ್ರೆಂಡ್ಸ್, ಇವಾಗ ಸುಡ್ತಾ ಇದೀವಿ.
ಫ್ರೆಂಡ್ಸ್, ಈಗ ಇದು ಚಟಪಟ ಅಂದಾದ್ಮೇಲೆ ಎತ್ಬೇಕು. ನೋಡಿ ಫ್ರೆಂಡ್ಸ್, ಚಟಪಟ ಅಂತೈತೆ.
ಫ್ರೆಂಡ್ಸ್, ಇವಾಗ ಜೋಳನು ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗ್ತೈತೆ.
ಫ್ರೆಂಡ್ಸ್, ಇದು ಬೆಂಕಿ ಹಿಡಿದಾದ್ಮೇಲೆ ಸೌಂಡ್ ಕೇಳಿಸ್ತೈತಾ? ನೋಡಿ ಫ್ರೆಂಡ್ಸ್, ಸೌಂಡ್ ಕೇಳಿಸ್ತೈತೆ.
ನೋಡಿ ಫ್ರೆಂಡ್ಸ್, ಚಟಪಟ ಅಂತೈತೆ ಫುಲ್ಲು. ಇನ್ನ ಬೇಯಿಸ್ಬೇಕು ಫ್ರೆಂಡ್ಸ್ ಜೋಳನ. ಫ್ರೆಂಡ್ಸ್, ಈಗ ಎಲ್ಲ ಬೆಂದಿದೆ ನೋಡಿ, ಜೋಳ ಹೆಂಗಾಗಿದೆ.
ಫ್ರೆಂಡ್ಸ್, ಈಗ
ಇನ್ನೊಂದ್ ಸ್ವಲ್ಪ ಬೆಂಕಿ ಇದೆ, ಅದನ್ನು ಇನ್ನೊಂದ್ ಸ್ವಲ್ಪ ಬೇಯಿಸ್ಬಿಡ್ತೀವಿ. ಆಮೇಲೆ ನಿಮ್ಗೆ ಸಿಗ್ತೀವಿ ಸಕ್ಕರೆ ಬೌಲಲ್ಲಿ. ಗೈಸ್, ಇವಾಗ ಎಲ್ಲ ಸುಟ್ಕೊ ಬಂದಿದೀವಿ ನೋಡಿ
ಫ್ರೆಂಡ್ಸ್, ಈಗ ಎಲ್ಲ ಸುಟ್ಟಾಗೈತೆ. ಗೈಸ್, ಈಗ ಇದನ್ನ ಈ ತರ ಮಾಡ್ಬೇಕು. ಒಂದೊಂದೇ ಕಿತ್ಕೊಂಡ್ ಮಾಡ್ತೀವಿ.
ಫ್ರೆಂಡ್ಸ್. ಈ ತರ ಉಜ್ಜಿ ಫ್ರೆಂಡ್ಸ್, ಈಗ ಈ ತರ ಆಗಿದೆ ಕಾಚಕ್ಕಿ. ಮತ್ತೆ ಇವಾಗ ಇದಕ್ಕೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ತೀವಿ, ಆಮೇಲೆ ತಿನ್ನೋಕೆ ಚೆನ್ನಾಗಿರುತ್ತೆ.
ಗೈಸ್, ಎಷ್ಟೈತೆ ಅದನ್ನ ಸ್ವಲ್ಪ ತೆಗಿಬೇಕು.
ಫ್ರೆಂಡ್ಸ್ ನೋಡಿ, ಸಕ್ಕರೆ ಇದನ್ನ ಇದಕ್ಕೆ ಮಿಕ್ಸ್ ಮಾಡೋದು ರೆಡಿ ಆಗಿದೆ.
ಗೈಸ್, ಸ್ವಲ್ಪ ಸ್ವಲ್ಪ ಹಾಕಬೇಕು.
ಬನ್ನಿ ಬಾಳೆ ಎಲೆಗೆ ಹಾಕೋಣ. ಫ್ರೆಂಡ್ಸ್, ಇದನ್ನೇ ಕಾಚಕ್ಕಿ ಅಂತ ಕರೀತಾರೆ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಏನಂತ ಕರೀತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಇವಾಗ ಬನ್ನಿ ಇದನ್ನ ಟೇಸ್ಟ್ ಮಾಡೋಣ.
ವಾವ್.
ಸ್ವರ್ಗ ಸ್ವರ್ಗ. ಇವಾಗ ನೀವು ಈ ತರ ಟ್ರೈ ಮಾಡ್ಕೊಂಡು ತಿನ್ನಿ, ಸೂಪರ್ ಆಗಿರುತ್ತೆ.
ಇನ್ನು ಮುಂದಿನ ಬ್ಲಾಗಲ್ಲಿ ಸಿಗೋಣ.
ಇನ್ನು
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್
ಬಾಯ್.
ಮುಂದಿನ ಬ್ಲಾಗಲ್ಲಿ ಸಿಗೋಣ.
ಮಾಡಿ, ಕಮೆಂಟ್ ಮಾಡಿ.
ಬಾಯ್.
ಇನ್ನು ಮುಂದಿನ ವೀಡಿಯೋ.